ಈ ಆರೋಪಿ ಪ್ರಜ್ವಲ್ ರೇವಣ್ಣ ಏನಿದ್ದಾರೆ, ವಿಡಿಯೋಗಳನ್ನ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಮಾಡಿಟ್ಕೊಂಡಿದ್ರು ಅಂತ, ನೀನೇನಾದ್ರೂ ಎಲ್ಲಾದ್ರೂ ಹೋಗಿ ಹೇಳ್ಕೊಂಡ್ಬಿಟ್ರೆ ನಾನು ಇದನ್ನ ವೈರಲ್ ಮಾಡ್ತೀನಿ ಅನ್ನೋ.
ನಾನು ಹಂಗೂ ಯೋಚನೆ ಮಾಡಲ್ಲ, ಇದು ತಪ್ಪು. ಈ ತಪ್ಪನ್ನು ಅಲ್ಲೇ ಬಿಟ್ಬಿಟ್ಟು ಓಡೋಕ್ಕೆ ಸಾಮಾನ್ಯವಾಗಿ ಫಸ್ಟ್ ಆಫ್ ಆಲು ಈ ಈ ಈ ಥರ ಒಂದು ಮಹಿಳೆಯನ್ನು ಫೋರ್ಸ್ ಮಾಡೋವನು ಅವನು ಸೈಕ್ ಅಂತೀನಿ ನಾನು. ಯಾವನೋ ಇರಲಿ, he must be a psych. ಮತ್ತು ಇದನ್ನು ರೆಕಾರ್ಡ್ ಮಾಡೋವನು ಯಾರಾಗಲಿದ್ದರೆ ಅವನು ಎಕ್ಸ್ಟ್ರಾ ಸೈಕ್. ರೆಕಾರ್ಡ್ ಮಾಡಿದ್ದನ್ನೇ ಸೇವ್ ಮಾಡೋದು ಸೈಕ್ ಮೇಲೆ ಸೈಕ್. ಇದು ಅದನ್ನು ಸೇವ್ ಮಾಡಿ ಇಟ್ಕೊಳ್ಳೋದು, ಪ್ರತಿಯೊಂದು ಇದೇ ಮಾಡೋದನ್ನ habitual and psychopath. It's a mental issue ಇದು. ಈಗ ಫೀಡೋಫೀಲಿಯಾ ಅಂದು ಒಂದು ಲ್ಯಾಂಗ್ವೇಜ್ ಇದೆ. ಈಗ ವಯಸ್ಸಾದವರು 87, 88, 90 ವಯಸ್ಸಿನವರು ಚಿಕ್ಕ ಹುಡುಗಿರ ಮೇಲೆ ಕೈ ಹಾಕೋದು. ಅಧಿಕಾರ, ಹಣ, ಐಷಾರಾಮಿ ಜೀವನ. ಐಷಾರಾಮಿ ಜೀವನ ಅಂದರೆ ಟೀ, ಕಾಫಿ, ಬಿರಿಯಾನಿ, ಲಿಕ್ಕರ್ ತಗೊಳ್ಳೋ ಥರ ಹುಡುಗಿರು ಬೇಕಾಗುತ್ತೆ. ಕೊಬ್ಬು ಇದು. ಯಾವ ಹುಡುಗಿರು ಬೇಕೋ, ಮನೆ ಕೆಲಸ ಮಾಡೋವಳು ಬೇಕೋ, ಆಫೀಸರ್ಗಳು ಬೇಕೋ, ಕ್ಲರ್ಕು ಬೇಕೋ, ಯಾರಾಗಲೂ ಅವ್ರ ಹತ್ರ ನನಗೆ ಅದನ್ನಾಗಲೂ ಮಾಡಿಕೊಡಿ ಅಂದು ಹೋದರೆ ಅವರೂ ಬೇಕು. ಅಂದರೆ ನೋಡೋರ್ನೆಲ್ಲ ತಪ್ಪಾಗಿ ನೋಡೋದು, ಕೈ ಹಾಕೋದು ಅನ್ನೋದು ಇದಕ್ಕೆ ಗಲ್ಲಿ ಇದೇ ನಮ್ಮ ದೇಶ ಎಲ್ಲ ಬೇರೆ ದೇಶ ಅಂದರೆ ಗಲ್ಲಿ ಶಿಕ್ಷಣ ಕೊಡ್ತಿರ್ತಾರೆ. Hanging collective consciousness of the public. ಇಂಥ ಮನುಷ್ಯರು ಬದುಕಬಾರ್ದು. They have no right to live, devastating the life of many multiple number of girls, women, even aged women, psychopath. ಇಂಥದ್ದವ್ರಿಗೆ ಈ ಭೂಮಿನಲ್ಲಿ ಬದುಕೋ ಯೋಗ್ಯತೆ ಇಲ್ಲ ಅಂತ ಹೇಳ್ತೀನಿ ನಾನು.